ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Joy Gamer Kannada. So guys, ಇವತ್ತು ನೀವು ಥಂಬ್ನೇಲ್ ಮತ್ತು ಟೈಟಲ್ ನೋಡಿ ಗೊತ್ತಾ ಇರ್ಬೋದು, ನಾನು ಇವತ್ತು ನಿಮಗೆ KSRTC Azad built bus release ಆಗಿತ್ತಲ್ಲ, ಇದಕ್ಕೆ ಸಂಬಂಧಿಸಿದ್ದು ನಾನು ಇವತ್ತು ನಾಲ್ಕು NWKRTC bus livery ತಂದಿನಿ ಗೈಸ್. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಇರ್ಬೋದು. ಸೊ ನೀವು ಥಂಬ್ನೇಲ್ ನೋಡಿ ಗೊತ್ತಾ ಇರ್ಬೋದು ಗೈಸ್. ನಾಲ್ಕು ಲಿವರಿಯನ್ನು ನಿಮಗೆ ಇಂದು ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತಾ ಇದ್ದೀನಿ. ಬೆಸ್ಟ್ 4K HD ಲಿವರ್ಸ್ಗಳು ಇದ್ದಾವೆ ಗೈಸ್. ಸೊ ಇವತ್ತು ನಾನು ಇದನ್ನು ನಿಮ್ಮ ಈ ಬಸ್ಸಿಗೆ ಯೂಸ್ ಆಗುವಂಥದ್ದು. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇದು ರಣಧೀರ ಇದೆ. ಸೊ ಇನ್ನು ನಿಮಗೆ ಹಲವಾರು ರೀತಿಯ ಲಿವರ್ಸ್ಗಳು ಇದ್ದಾವೆ. ಸೊ ಇವತ್ತು ನಾವು ರಿವ್ಯೂ ಮಾಡ್ತಾ ಇದ್ದೀವಿ. ಸೊ ನಮ್ಮ ಚಾನಲಲ್ಲಿ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಪ್ರೆಸ್ ಮಾಡಿದರೆ ನಾವು ಯಾವುದೇ ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಗೈಸ್. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇವಾಗ ಟಾಪ್ 4ನಲ್ಲಿ ಇರುವಂಥ ಲಿವರಿ ಯಾವುದಿದೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಟಾಪ್ 4 3 ಇರುವಂಥದ್ದು ವಾಯುವ್ಯ ಕರ್ನಾಟಕ ಸಾರಿಗೆ, ಇದು ಮಯೂರ್ ಎಕ್ಸ್ಪ್ರೆಸ್ ಅಂತ. ಸೊ ಇದನ್ನು ಕೂಡ ನಿಮಗೆ ಸಿರ್ಸಿ ಘಟಕದಲ್ಲಿ ಕಂಡುಬರುವುದು. ಸೊ ಬೆಂಗಳೂರು, ತುಮಕೂರು, ಶಿವಮೊಗ್ಗ, ಸೊರಬ ಮತ್ತು ಸಿರ್ಸಿ ಅಂತ ಇದೆ. ಸೊ ಕರ್ನಾಟಕ ಸಾರಿಗೆ ಇಲ್ಲಿ ನಿಮಗೆ ಅಶೋಕ್ ಲೈಲ್ಯಾಂಡ್ ಮತ್ತು BS6 ಮತ್ತು KA 31 F 1649 ಅಂತ ನಿಮಗೆ ಫ್ರಂಟಲ್ಲಿ ಕಾಣಿಸ್ತಾ ಇದೆ. ಸೊ ಇದನ್ನು ಕೂಡ ಮಯೂರ್ ಎಕ್ಸ್ಪ್ರೆಸ್ ಅಂತ. ಸೊ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಬಂಧಿಸಿದ್ದು ಇದನ್ನು ಕೂಡ. ಸೊ ಇದು ನಾನು ಟಾಪ್ 3ನಲ್ಲಿ ಇರುವಂಥದ್ದು ಒಂದು ಲಿವರಿ ಆಗಿದೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು welcome ಮತ್ತು ಇಲ್ಲಿ ಕರ್ನಾಟಕ ಅಂತ ಇದೆ. ಸೊ ಮತ್ತು ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ಗೈಸ್. ಬ್ಯಾಕ್ ಸೈಡಲ್ಲಿ ಮಾತ್ರ ಫುಲ್ ಬೆಂಕಿ NWKRTC ನಮ್ಮ ಕರ್ನಾಟಕ ಸಾರಿಗೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು NWKRTC.com ಅಂತ ಇದೆ. ಸೊ ಮತ್ತು ಮಯೂರ ಎಕ್ಸ್ಪ್ರೆಸ್ ಅಂತ. ಸೊ ಈ ಥರ ನಿಮಗೆ ಕಾಣಿಸ್ತದೆ. ಸೊ ಮತ್ತು ರೈಟ್ ಸೈಡಲ್ಲಿ ನೋಡೋಣ. ರೈಟ್ ಸೈಡಲ್ಲೂ ಕೂಡ ಅದೇ ಥರ ಇದೆ ವಾಯುವ್ಯ ಕರ್ನಾಟಕ ಸಾರಿಗೆ. ಸೊ ಗೈಸ್, ಇದು ನಾನು ಟಾಪ್ 3ನಲ್ಲಿ ಇಕ್ಕಿದ್ದೇನೆ. ಇವಾಗ ಟಾಪ್ 2ನಲ್ಲಿರುವಂಥದ್ದು ಲಿವರಿ ಯಾವುದಂತ ಅದು ನೋಡೋಣ ಬನ್ನಿ. ಸ್ನೇಹಿತರೆ, ಟಾಪ್ 2ನಲ್ಲಿ ಇರುವಂಥದ್ದು ವಾಯುವ್ಯ ಕರ್ನಾಟಕ ಶಬರಿಮಲೆ ಯಾತ್ರೆ ಅಂತ. ಸೊ ಬಸ್ ಹೆಸರು. ಸೊ ಇದು ನಾನು ಟಾಪ್ 2ನಲ್ಲಿ ಇಕ್ಕಿದ್ದೀನಿ ಗೈಸ್. ಇದರ ಮಾಡಿಫಿಕೇಷನ್ ನೋಡಿ ನಾನು ಫುಲ್ ಶಾಕ್ ಆದೆ. ಸೊ ಸೇಮ್ ರಿಯಲಿಸ್ಟಿಕ್ ಆಗಿರುವಂಥ ಒಂದು ಲಿವರಿ ಆಗಿದೆ ಗೈಸ್. ನೋಡ್ತಾ ಇದ್ದೀರಲ್ಲ, ತುಂಬಾ ವರ್ಕ್ ಆಗಿದೆ ಈ ಬಸ್ಸಲ್ಲಿ. ನೋಡ್ತಾ ಇರ್ಬೋದು ನಿಮಗೆ ವಾಯುವ್ಯ ಕರ್ನಾಟಕ ಅಂತ ಇದೆ, ಮತ್ತು ಶ್ರೀ ನಾಗಲಿಂಗೇಶ್ವರ ಕೃಪಾ, ಮತ್ತು ಚಾಂಗದೇವ ಕೃಪಾ, ಮಂಜುನಾಥ ಕೃಪಾ, ಎಲ್ಲರ ಕೃಪೆ ಈ ಬಸ್ಸಿನ ಮೇಲೆ ಇದೆ ಅಂತ ಅರ್ಥ. ಸೊ ಶಬರಿಮಲೆ ಯಾತ್ರೆ ಮತ್ತು ಹುಬ್ಬಳ್ಳಿ ಅಥಣಿ ಹುಬ್ಬಳ್ಳಿ ಮಾರ್ಗ ಬಂದ್ಬಿಟ್ಟು ಧಾರವಾಡ, ಸವದತ್ತಿ, ಮನವಳ್ಳಿ, ಯರಗಟ್ಟಿ, ಗೋಕಾಕ, ಮುಡುಗಳಿ ಮತ್ತು ಹಾರುಗೇರಿ ಅಂತ ಇದೆ. ಸೊ ಇದು ನಾನು ಟಾಪ್ 2ನಲ್ಲಿರುವಂಥ ಲಿವರಿ ಆಗಿದೆ ಗೈಸ್. ನೋಡ್ತಾ ಇದ್ದೀರಲ್ಲ, ಒಳ್ಳೆ ರಿಯಲಿಸ್ಟಿಕ್ ಇರುವಂಥದ್ದು. ಸೊ ಬ್ಯಾಕ್ ಸೈಡಲ್ಲಿ ನೋಡ್ತಾ ಇರ್ಬೋದು ಸ್ವಾಮಿಯೇ ಶರಣಯ್ಯಪ್ಪ ಅಂತ. ಸೊ ಮತ್ತು ಕರ್ನಾಟಕ ಮತ್ತು ಎಂತ ಇದೆ. ಸೊ ನೋಡ್ತಾ ಇರ್ಬೋದು. ಇದು ಏನಾದರೂ ತಪ್ಪಾದರೆ ಕ್ಷಮಿಸಿ ಗೈಸ್, ಗೊತ್ತಿಲ್ಲ ನನಗೂ. ಸೊ ಇದು ನಾನು ಟಾಪ್ 2ನಲ್ಲಿ ಇಕ್ಕಿದ್ದೇನೆ. ಇವಾಗ ಟಾಪ್ 1ನಲ್ಲಿ ನೋಡೋಣ. ಸ್ನೇಹಿತರೆ, ಟಾಪ್ 1ನಲ್ಲಿ ಇರುವಂಥ ಲಿವರಿ ಬಂದುಬಿಟ್ಟು ನಿಮಗೆ ರಣಧೀರ ಎಕ್ಸ್ಪ್ರೆಸ್ NWKRTCಗೆ ಸಂಬಂಧಿಸಿದ್ದು. ಸೊ ಇದು ನಾನು ಟಾಪ್ 1ನಲ್ಲಿ ಇಕ್ಕಿದ್ದೀನಿ ಗೈಸ್. ಒಳ್ಳೆ ಫುಲ್ ರಿಯಲಿಸ್ಟಿಕ್ ಇರುವಂಥ ಲಿವರಿ ಆಗಿದೆ ಗೈಸ್. ಇದು ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದಲ್ಲಿ ಒಂದು ಬೆಸ್ಟ್ ಸರ್ಚ್ ಹಂಗ ಅಂತಾರೆ ಇದೆ. ಸೊ ನೋಡ್ತಾ ಇದ್ರಲ್ಲ, ಅಲ್ಲಿ ರಿವ್ಯೂ ಮಾಡೋಣ ಬನ್ನಿ. NWKRTC crazy gaming Kannada ಮತ್ತು ನೋಡ್ತಾ ಇರ್ಬೋದು ಬೆಂಗಳೂರು ಟು ಸಿರಿಸಿ ಮತ್ತು ಶಿವಮೊಗ್ಗ, ಸಾಗರ, ಸಿದ್ದಾಪುರ ಮತ್ತು ಇಲ್ಲಿ ನಿಮಗೆ ಸ್ಟಿಕರ್ಸ್ಗಳಿದ್ದಾವೆ. ಸೊ ನೋಡ್ತಾ ಇರ್ಬೋದು. ಮತ್ತು ಕರ್ನಾಟಕ, ಅಶೋಕ್ ಲೇಲ್ಯಾಂಡ್ ಮತ್ತು ಎಲ್ಲಿ ರಿಯಲಿಸ್ಟಿಕ್ ಹೇಗಿದೆ ಅದೇ ಥರ ಇದೆ ಗೈಸ್. ಬ್ಯಾಕ್ ಸೈಡಲ್ಲಿ ಹೀಗಿದೆ. ಬ್ಯಾಕ್ ಸೈಡಿಂದ ನೋಡ್ತಾ ಇರ್ಬೋದು ರಣಧೀರ ಮತ್ತು ಬೆಂಗಳೂರು, ಶಿವಮೊಗ್ಗ, ಸಾಗರ, ಸಿದ್ದಾಪುರ, ಸಿರ್ಸಿ, ನಮ್ಮ ಕರ್ನಾಟಕ ಸಾರಿಗೆ NWKRTC ಮತ್ತು ಇಲ್ಲಿ ನಮ್ಮ ಸೈನಿಕ ಮತ್ತು ಅನ್ನದಾತರ ಒಂದು ಲೋಗೋ ಕೂಡ ಇದೆ. ಸೊ ನಿಮಗೆ ಈ ಥರ ರೈಟ್ ಸೈಡಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಕವಿಗಳದ್ದು ಮತ್ತು ಸ್ವಾತಂತ್ರ್ಯಕ್ಕೆ ಹೋರಾಡಿದಂಥ ಎಲ್ಲರದು ನಿಮಗೆ ಫೋಟೋಸ್ಗಳು ವಿಂಡೋ ಮೇಲೆ ಕಂಡು ಬರ್ತದೆ. ಸೊ ಇದು ನಿಮಗೆ ಟಾಪ್ 1ನಲ್ಲಿ ಇತ್ತು ಗೈಸ್. ಸೊ ಇವತ್ತು ನಾನು ನಿಮಗೆ ಟಾಪ್ 4 ಲಿವರಿಗಳು ರಿವ್ಯೂ ಮಾಡಿದ್ದೀನಿ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಇವಾಗ ನೀವು ಡೌನ್ಲೋಡ್ ಮಾಡೋಣ ಬನ್ನಿ ಗೈಸ್, ಒಂದೊಂದಾಗಿ ಡೌನ್ಲೋಡ್ ಮಾಡ್ಕೊತ ಹೋಗೋಣ. ಸೊ ಇವಾಗ ಇದು ಟಾಪ್ 1 ಇತ್ತಲ್ಲ, ಇವಾಗ ನೀವು ಟಾಪ್ 4ಇಂದ ಲಿವರಿ ಡೌನ್ಲೋಡ್ ಮಾಡ್ಕೊತ ಹೋಗೋಣ. ಇವಾಗ ನೋಡ್ತಾ ಇದ್ದೀರಲ್ಲ ಗೈಸ್, ಬನ್ನಿ ಗೈಸ್, ಇವಾಗ ಡೌನ್ಲೋಡ್ ಮಾಡೋಣ. ಸ್ನೇಹಿತರೆ, ಟಾಪ್ 4ನಲ್ಲಿರುವಂಥ ಲಿವರಿ ಬಂದುಬಿಟ್ಟು ಸಂಗೊಳ್ಳಿ ರಾಯಣ್ಣ ಎಕ್ಸ್ಪ್ರೆಸ್ ಅಂತ. ಸೊ ಈ ಲಿಂಕ್ ಮೇಲೆ ಕ್ಲಿಕ್, ಚಾನಲಲ್ಲಿ ಬಂದಾಗ ಸೊ ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಶೇರ್ಮೋಡ್ಸ್ ಮುಖಾಂತರ ಇರುತ್ತೆ ಗೈಸ್. ಇದನ್ನು ಕೂಡ ಅದೇ ಥರ ಸೇಮ್ ಶೇರ್ಮೋಡ್ಸ್ ಮುಖಾಂತರ ಏನಿರುತ್ತೆ ಎಲ್ಲ ಲಿಂಕ್ಗಳು ನಿಮಗೆ ಶೇರ್ಮೋಡ್ಸ್ ಮುಖಾಂತರ ಸಿಗ್ಬಿಡುತ್ತೆ. ಇಲ್ಲಿ ವೇಟ್ ಮಾಡಬೇಕು. ಇಲ್ಲೂ ಕೂಡ ನೀವು ಕ್ರಿಯೇಟೆಡ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ 6 ಸೆಕೆಂಡ್ ವೇಟ್ ಮಾಡಬೇಕು, ಮತ್ತೇನಿಲ್ಲ. ಸೊ ವೇಟ್ ಮಾಡೋಣ. ಸೊ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹಾಕೊಳ್ಳಿ. ಸೊ ಇಲ್ಲಿ ವೇಟ್ ಮಾಡಬೇಕು. ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ಡೌನ್ಲೋಡ್ ಆಗುತ್ತೆ ಗೈಸ್. ಇಲ್ಲಿ ನೋಡ್ತಾ ಇದ್ರಲ್ಲ, ಡೌನ್ಲೋಡ್ ಆಗ್ತಾ ಇದೆ. ಕೇವಲ 2 MB ಸಿಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಸಂಗೊಳ್ಳಿ ರಾಯಣ್ಣ ಎಕ್ಸ್ಪ್ರೆಸ್ ಅಂತೂ ಡೌನ್ಲೋಡ್ ಆಯಿತು ಇವಾಗ. ಸೊ ಇವಾಗ ಟಾಪ್ 3 ಇರುವಂಥ ಲಿವರಿಯನ್ನು ಡೌನ್ಲೋಡ್ ಮಾಡೋಣ ಬನ್ನಿ. ಸ್ನೇಹಿತರೆ, ಟಾಪ್ 3ನಲ್ಲಿ ಇರುವಂಥದ್ದು ಮಯೂರ ಎಕ್ಸ್ಪ್ರೆಸ್ ಅಂತ. ಇದು ಲಿವರಿ ಬಂದುಬಿಟ್ಟು ಇವರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಕೂಡ ಶೇರ್ಮೋಡ್ಸ್ ಮುಖಾಂತರ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ. ಸೊ ನೀವು ಇಲ್ಲಿ ಶೇರ್ಮೋಡ್ಸ್ ಮೇಲೆ ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ವೇಟ್ ಮಾಡಿ ಗೈಸ್, ಇಲ್ಲಿ ಲಿವರಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಏನಿಲ್ಲ ಗೈಸ್, ಇಲ್ಲಿ ವೇಟ್ ಮಾಡಬೇಕು. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಳ್ಳಿ. ಇದನ್ನು ಕೂಡ ಸೇಮ್ ಇರುತ್ತೆ ಗೈಸ್ ಡೌನ್ಲೋಡ್ ಮಾಡೋದು. ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ವೇಟ್ ಮಾಡಬೇಕು. ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹಾಕೊಳ್ಳಿ. ಸೊ ಇಲ್ಲಿ ಡೌನ್ಲೋಡ್ ಆಗುತ್ತೆ, ವೇಟ್ ಮಾಡಬೇಕು, ಡೌನ್ಲೋಡ್ ಆಗುತ್ತೆ.
ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಡೌನ್ಲೋಡ್ ಆಯಿತು. ಸೊ ಇವಾಗ ಟಾಪ್ 2ನಲ್ಲಿರುವಂಥ ಲಿವರಿಯನ್ನು ಡೌನ್ಲೋಡ್ ಮಾಡೋಣ ಬನ್ನಿ. ಇದು ಮಯೂರ ಎಕ್ಸ್ಪ್ರೆಸ್ ಅಂತ. ಸೊ ಈ ಟಾಪ್ 2 ನಲ್ಲಿರುವಂಥದ್ದು. ಸೊ ಇಲ್ಲಿ ಶಬರಿಮಲೆ ಯಾತ್ರೆ ಬಸ್ ಅಂತ ಐತೆ, ಅದರ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇದು ನಿಮಗೆ ಟಾಪ್ 2ನಲ್ಲಿರುವಂಥದ್ದು. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ ಈ ಲಿವರಿ ಡೌನ್ಲೋಡ್ ಮಾಡೋಕ್ಕೆ. ಸೊ ನೋಡ್ತಾ ಇರ್ಬೋದು, ನೋ ಪಾಸ್ವರ್ಡ್ ಅಂತ ಇದೆ. ಸೊ ಲಿವರಿ ಬಂದುಬಿಟ್ಟು ಶೇರ್ಮನ್ಸ್ ಮುಖಾಂತರ ಇರುತ್ತೆ. ಸೊ ಇಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಶೇರ್ಮನ್ಸ್ ಮುಖಾಂತರ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಹೇಗೆ ಡೌನ್ಲೋಡ್ ಮಾಡೋದಂತ. ಸೊ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ, ಇಲ್ಲಿ ವೇಟ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಡೌನ್ಲೋಡ್ ಲಿಂಕ್ ಈ ಸೈಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ವೇಟ್ ಮಾಡಬೇಕು. ಇಲ್ಲಿ ಡೌನ್ಲೋಡ್ ಲಿಂಕ್ ಈ ಸೈಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ವೇಟ್ ಮಾಡಿ ಗೈಸ್. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹಾಕೊಳ್ಳಿ. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೇಟ್ ಮಾಡಬೇಕು ಗೈಸ್. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ವೇಟ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ಡೌನ್ಲೋಡ್ ಆಯಿತು. ಇವಾಗ ನೀವು ZHR application open ಮಾಡ್ಕೋಬೇಕು. ಇಲ್ಲಾಂದರೆ ಈ ಥರ ಓಪನ್ ಮಾಡಿದಾಗ ನಿಮಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇಲ್ಲಿ ಕಂಪ್ಲೀಟ್ ಆಯಿತು. ಸ್ನೇಹಿತರೆ, ಟಾಪ್ 1ನಲ್ಲಿ ಇರ್ಬೋದು ರಣಧೀರ ಎಕ್ಸ್ಪ್ರೆಸ್. ಸೊ ಇವರ ಡಿಸ್ಕ್ರಿಪ್ಷನ್ ಕ್ರೇಜಿ ಗೇಮಿಂಗ್ ಕನ್ನಡದಲ್ಲಿ. ಸೊ ಇವರ ವಿಡಿಯೋದಲ್ಲಿ ಪಾಸ್ವರ್ಡ್ ಕೊಟ್ಟಿರುತ್ತೆ, ಪಾಸ್ವರ್ಡ್ ನೀವು ಕಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಶೇರ್ಮನ್ಸ್ ಮುಖಾಂತರ ಇರುತ್ತೆ ಗೈಸ್. ಇದನ್ನು ಕೂಡ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. Ranadheera express modify livery download link ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ತಾ ಇದ್ರಲ್ಲ, ಸೊ ಇಲ್ಲಿ ಪಾಸ್ವರ್ಡ್ ಹಾಕಬೇಕಾಗುತ್ತೆ ಗೈಸ್. ಪಾಸ್ವರ್ಡ್ ಅವರ ವೀಡಿಯೋದಲ್ಲಿ ಇರುತ್ತೆ, ಫುಲ್ ವೀಡಿಯೋ ನೋಡಿ. ಸೊ ನೋಡ್ತಾ ಇದ್ರಲ್ಲ, ಇಲ್ಲಿ ವೇಟ್ ಮಾಡಬೇಕು, ಪಾಸ್ವರ್ಡ್ ಹಾಕ್ತೀನಿ. ಸ್ನೇಹಿತರೆ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ವೇಟ್ ಮಾಡಬೇಕು ಗೈಸ್. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ 5 ಸೆಕೆಂಡ್ ವೇಟ್ ಮಾಡಬೇಕು, ಮತ್ತೇನಿಲ್ಲ, 5 ಸೆಕೆಂಡ್ ವೇಟ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ರಾಂಗ್ ಪಾಸ್ವರ್ಡ್ ಅಂತ ಇದೆ, ಇನ್ನೊಂದು ಸಲ. ಸ್ನೇಹಿತರೆ, ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ, ನೀವು ಸ್ಟಾರ್ಟ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಅಪ್ಲೈ ಆಗುತ್ತೆ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ವೇಟ್ ಮಾಡಿ ಗೈಸ್. ಸೊ ನಾನು ಡೌನ್ಲೋಡ್ ಅಗೇನ್ ಮಾಡ್ತಾ ಇದ್ದೀನಿ, ಡೌನ್ಲೋಡ್ ಇರಬೇಕಾಗುತ್ತೆ. ಸರ್ ನೋಡ್ತಾ ಇದ್ದೀರಲ್ಲ. ಸೊ ಸ್ನೇಹಿತರೆ, ಡೌನ್ಲೋಡ್ ಆದ ಇವಾಗ ನೋಡ್ತಾ ಇದ್ದೀರಲ್ಲ. ಸೊ ಈ ರಣಧೀರನೂ ಕೂಡ ಆಯಿತು. ಸೊ ಇವಾಗ ನೀವು ಬಸ್ ಸಿಮ್ಯುಲೇಟರ್ Indonesia ಗೇಮನ್ನು ಓಪನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಸ್ ಸಿಮ್ಯುಲೇಟರ್ Indonesia ಗೇಮನ್ನು ಓಪನ್ ಮಾಡಿದ್ದಾಗ ನೀವು ಈ ಬಸ್ಸಿಗೆ ಲಿವರಿ ಅಪ್ಲೈ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಬಸ್ಸನ್ನು ನಿಮ್ಮ ಹತ್ರ ಇರಬೇಕಾಗುತ್ತೆ ಗೈಸ್. ಇದು ಮೊನ್ನೆ ಮೊನ್ನೆ ರಿಲೀಸ್ ಆಗಿತ್ತಲ್ಲ ಆಜಾದ್ ಬಿಲ್ಟ್ ಅಂತ. ಸೊ ಬಸ್ ಮೋಡ್ ಬಂದುಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸೊ ಕಂಪ್ಲೀಟ್ ಡೀಟೇಲ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ ಡೌನ್ಲೋಡ್ ಮಾಡೋದು ಹೇಗಂತ ಈ ಬಸ್ಸು. ಸೊ ನೀವು ಇವಾಗ ಟಾಪ್ 4 ಲಿವರ್ಸ್ಗಳು ಡೌನ್ಲೋಡ್ ಮಾಡಿದ್ದೀರಾ. ಈಗ ನಾವು ಒಂದು ನಿಮಗೆ ಲಿವರಿ ಎಕ್ಸಾಂಪಲ್ ಆಗಿ ತೋರಿಸ್ತೀನಿ, ಎಲ್ಲ ನೀವು ಅದೇ ಥರ ಹಾಕ್ಕೊಳ್ಬೇಕು. ಬನ್ನಿ ಗೈಸ್, ಒಂದು ಲಿವರಿಯನ್ನು ಹಾಕಿ ತೋರಿಸ್ತೀನಿ. ಗ್ಯಾರೇಜ್ನಲ್ಲಿ ಬರಬೇಕು. ಸೊ ಗ್ಯಾರೇಜ್ನಲ್ಲಿ ಬಂದು ಇಲ್ಲಿ ನಿಮಗೆ ಕಲರ್ ಆಪ್ಷನ್ ಮೂರನೇದಲ್ಲಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಹೈ ಅಂತ ಇಟ್ಕೋಬೇಕು, ಯಾಕಂದರೆ ಕ್ಲಿಯರ್ ಆಗಿ ಬರುತ್ತೆ. ನಾನು ಇದು ರಣಧೀರ ಯೂಸ್ ಮಾಡಿದ್ದೀನಿ, ಇದನ್ನು ಇದೆ, ಫಸ್ಟ್ ಲಿವರಿ ಇದೆ.
ಸೊ ನೋಡ್ತಾ ಇದ್ದೀರಲ್ಲ, ಹಲವಾರು ರೀತಿಯಸ್ಗಳು ನಾನು ನಿಮಗೆ ಎಕ್ಸಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ನೆಕ್ಸ್ಟ್ ಎಲ್ಲ ಇದೇ ಥರ ಅಪ್ಲೈ ಮಾಡ್ಕೊಳ್ಬೇಕು. ಸೊ ನೋಡ್ತಾ ಇದ್ದೀರಲ್ಲ ಗೈಸ್, ಇಲ್ಲ ರೀಸೆಂಟಲ್ಲಿ ಬಂದುಬಿಡುತ್ತೆ. ಯಾವುದಾದ್ರೂ ಒಂದು ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು, ನೋಡ್ತಾ ಇದ್ದೀರಲ್ಲ. ಸೊ ಕ್ಲಿಕ್ ಮಾಡಿದೆ. ಸೊ ನಾನು ಕ್ಲಿಕ್ ಮಾಡಿದೆ, ಅಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಾನು ಯೂಸ್ ಫ್ರೀಯಾಗಿ ನೋಡ್ತಾ ಇದ್ದೀನಿ. ಫ್ರೀಯಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ನೋಡಬೇಕಾಗುತ್ತೆ ಗೈಸ್. ಸ್ನೇಹಿತರೆ, ಅಡ್ವರ್ಟೈಸ್ಮೆಂಟ್ ನೋಡಿದ ತಕ್ಷಣ ನಿಮಗೆ ಈ ಥರ ಲಿವರಿ ಅಪ್ಲೈ ಆಯಿತು ಗೈಸ್. ಇದೇ ಥರ ನೀವು 3 ಲಿವರಿಗಳು ಅಪ್ಲೈ ಮಾಡ್ಕೊಳ್ಬೋದು ಗೈಸ್. ನೋಡ್ತಾ ಇದ್ದೀರಲ್ಲ, ನಾನು ಇದೊಂದು ಲಿವರಿ ನಿಮಗೆ ಅಪ್ಲೈ ಮಾಡಿ ತೋರಿಸಿದ್ದೀನಿ ಗೈಸ್. ಒಳ್ಳೆ 4K ಲಿವರ್ಸ್ಗಳು ಇದ್ದಾವೆ ಗೈಸ್, ನೋಡ್ತಾ ಇದ್ದೀರಲ್ಲ. ಸೊ ಇವತ್ತು ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡ್ಬೋದು ಗೈಸ್. ಮತ್ತು ಇವತ್ತು ನಾನು 4 ಲಿವರಿಗಳು ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ ವಾಯುವ್ಯ ಕರ್ನಾಟಕ ಸಂಬಂಧಿಸಿದ್ದು. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ, ಯಾವುದಾದ್ರೂ KSRTC ಸಂಬಂಧಿಸಿದ ವೀಡಿಯೋ ತರೋಣ. ಸೊ ಈ ಬಸ್ಸಿಗೆ ನೀವು ಇವು ಲಿವರ್ಸ್ಗಳು ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಬೆಸ್ಟ್ ಅನ್ಕೊಳ್ಬೋದು, ರಿಯಲಿಸ್ಟಿಕ್ ಇರುವಂಥದ್ದು. ಸೊ ನೋಡ್ತಾ ಇದ್ದೀರಲ್ಲ. ಸೊ ಇವತ್ತು ಗೈಸ್ ನಾನು ಇವತ್ತು ನಿಮಗೆ ಡೌನ್ಲೋಡ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ನಿಮ್ಮೆಲ್ಲರ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.